ನಮಸ್ಕಾರ ರೀ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ ಮಂಜು ವ್ಲೋಗ್ಸ್ ಯೂಟ್ಯೂಬ್ ಚಾನಲ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಬಾಳು ಬೆಳಗುಂದಿಯವರ ಅಣ್ಣನಾದಂಥ ಶಿವ ಬೆಳಗುಂದಿಯವರ ನಮ್ಮ ಜೊತೆಗಿದಾರು. ಈಗ ಅವ್ರ ಖುಷಿ ನಮ್ಮ ವಿಡಿಯೋದ ಮುಖಾಂತರ ಹಂಚ್ಕೋತಾರ. ಅವ್ರನ್ನ ಮಾತಾಡ್ಸೋಣ್ರಿ ನಮ್ಮ ಚಾನಲ್ ಮುಖಾಂತರ. ಈಗ ಒಂದು ಸೆಕೆಂಡ್ ಬ್ಯಾಕ್ ಕ್ಯಾಮ್ರಾದಾಗ ಅವ್ರನ್ನ ತೋರಿಸ್ತೀನಿ. ಈಗ ಯಾವ ಪ್ಲೇಸ್ನಾಗ ಇದಾವ ಅನ್ನೋದು ಅವ್ರನ್ನ ಕೇಳೋಣ್ರಿ. ಶಿವಣ್ಣರೇ ನಮಸ್ಕಾರ ರೀ.
ಹಾಂ ಅಣ್ಣ, ನಮಸ್ಕಾರ ಅಣ್ಣ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ.
ಹಾಂ,
ಈಗ ಸದ್ಯಕ್ಕೆ ಯಾವ ಸ್ಥಳದಾಗ ಅದೇವಪ್ಪ ಅಂದ್ರೆ ಅಣ್ಣ ನೀನೇ ಹೇಳ.
ಈ ಸದ್ಯಕ್ಕೆ ಏನಪ್ಪ, ಆಲ್ರೆಡಿ ನಮ್ಮ ಮಾವನ ಹೊಲ್ದಾಗ ಇದಾವ್ರಿ, ಅಡಿಕೆ ತೋಟದಾಗ.
ಈ ಶಿವ ಬೆಳಗುಂದಿ ಅಣ್ಣನ ಹೆಣ್ಣು ಕೊಟ್ಟು ಮಾವನ ಹೊಲ್ದಾಗದೇವಿ. ಹೆಣ್ಣು ಕೊಟ್ಟು ಮಾವ ಮೊನ್ನೆ ಮೊನ್ನೆ ಒಳ್ಳೆ ತಿಂಡಿಲೇ ಅಡ್ಕೆ ಗಿಡ ಹಚ್ಚಾನು. ಆ ಅಡ್ಕೆ ಗಿಡ ನೋಡಕ್ಕೆ ಬಂದಿದ್ದು. ನೋಡಕ್ಕೆ ಬಂದು ಇಲ್ಲೇ ಒಂದು ದೇವಸ್ಥಾನ ಇತ್ತು. ಬನ್ನಿ ಮಾ ತಾಯಿ ಮರದಡಿ ನೆಳ ನಿಂತ್ಕೊಂಡ ವಿಡಿಯೋ ಮಾಡೋಣ ಅಂತೇಳಿ ಪ್ರಯತ್ನಕ್ಕೆ ವಿಡಿಯೋ ಮಾಡಾಕತ್ತೇವಿ. ಶಿವಣ್ಣ, ಏನಪ್ಪ ಅಂದ್ರೆ ಇವತ್ತು ವಿಶೇಷತೆ, ಈಗ ಆಲ್ರೆಡಿ ಬಾಳು ಬೆಳಗುಂದಿ ಅಣ್ಣ ಸರಿಗಮ ಸೀಸನ್ದೊಳಗೆ ಫುಲ್ ಗಿಚ್ಚಿ ತಿಂಡಿಲೇ ಹವಾ ಮಾಡತ್ತಣ್ಣ ಎಲ್ಲ ಕಡೆಗೆ.
ಹಾಂ ಅಣ್ಣ. ಹಾಂ ಅಣ್ಣ. ಹ್ಞೂ,
ನಾವು ಕಂಡಂಥದ, ನಾವು ಕೇಳಿದಂಥದ, ನಾವು ಅಲ್ಲಿಗೆ ನಾನು ನೀನು ಕುಡ್ಕೊಂಡು ಆಡಿಷನ್ಗೆ ಹೋದಾಗ ವಿಡಿಯೋದೊಳಗೆ ಬಂದಾಗ ನನಗೂ ಸಾಕಷ್ಟು ಜನ ನಾನು ಕುರಿ ತರಬಿಟ್ಟು ಬಂದ ರೈತರು ಕೂಡ ನನಗೆ ಏನೋ ಕುರು ಕೂಡ ಟಿ ವಿ ಆಗಲ್ಲ ಬಂದುಬಿಟ್ಟಿದ್ದಿ ಅಂತೇಳಿ ನನಗೂ ಭಾಳಷ್ಟು ಜನ ಫೋನ್ ಮಾಡಿದರು. ಆಮೇಲಾಗೆ ಎಲ್ಲರೂ ಕೂಡಿದ್ರೆ ನೀವು ಹೋಗಿದ್ರಿಣ್ಣ, ನೀವು ಭಾಳೊಂದು ಜೊತೆ ಹೋಗಿದ್ದೀರಣ್ಣ ಅಂತ ಸಾಕಷ್ಟು ಜನ ನಮ್ಮನ್ನು ಕೇಳಿದರು. ಅದೆಲ್ಲ ಇನ್ನೂ ನನಗಿಂತ ಹೆಚ್ಚಿನ ನಿನಗೆ ಸಿಗ್ತತಣ್ಣ. ಈಗ ನಾನು ಅವನ ಜೊತೆಗಿದ್ದೆ, ಅವನ ನಾವು ಕೂಡಿ ಹಾಡು ಬರೆದಿದ್ವಿ, ಇದೆಲ್ಲ ಬೇರೆ ವಿಷಯ. ಯಾಕಂದ್ರೆ ಸರಿಗಮದೊಳಗೆ ಬಾಳು ಬೆಳಗುಂದಿ ಹೋಗಿ ಆ ಸ್ಟೇಜ್ ಮೇಲೆ ಒಂದು ಹಾಡು ಹಾಡಬೇಕನ್ನೋದು ನಿಮ್ಮ ಕುಟುಂಬದಲ್ಲಿ ಅತಿ ದೊಡ್ಡ ಆಸೆ ಇದ್ದದ್ದು ನಿನಗದ.
ಹೌದು.
ಆ ಸ್ಟೇಜ್ ಮೇಲೆ ಕೂಡ ಬಾಳೋನ ಹೇಳಿದಾನ. ಅದ್ರ ಬಗ್ಗೆ ನಿನಗೇನು ಅನಿಸುತ್ತಣ್ಣ ಇವತ್ತು ನಮ್ಮ ಚಾನಲ್ ಮುಖಾಂತರ?
ನನಗೇನಂದ್ರೆ ಆಸೆ ಇತ್ತಣ್ಣ, ಒಂದು ಅಲ್ಲಿ ಕಳಿಸ್ಬೇಕು ಅನ್ನೋ ಆಸೆ.
ಹಾಂ
ಅದು ಒಟ್ಟು ನಮ್ಮ ತಮ್ಮ ಟಿ ವಿ ಲೈನಿಗೆ ಬರ್ಬೇಕು ಅನ್ನೋದು ನನ್ನೊಂದು ದೊಡ್ಡ ಆಸೆನ, ಇವತ್ತಿಂದನ ಆಸೆ ಇತ್ತು.
ಹಾಂ ಹಾಂ ಹಾಂ
ಇವತ್ತು ಅದು ಆಗೈತಣ್ಣ. ಎಲ್ಲರಿಗೆ ಕೈ ಮುಗಿದು ಕೇಳೋದೇನಂದ್ರೆ ಇನ್ನೂ ಬೆಳೆಸ್ರಿ ಅನ್ನೋದು ಆತ ಆಸೆ. ಅದು ಹಾಂ, ಎಷ್ಟೋ ಎತ್ತರಕ್ಕೆ ಬೆಳೆದ್ರೂ ಇನ್ನೂ ಬೆಳೆಸು ಅನ್ನೋದು ಆಸೆ.
ಹೌದೌದು, ಎಷ್ಟೋ ಎತ್ತರಕ್ಕೆ ಬೆಳೆದ್ರು ನೀನು ಬೆಳೆಸ್ಬೇಕಂದು.
ನಮ್ಮ ಕೈಯಾಗ ಏನೂ ಇಲ್ಲಣ್ಣ, ಎಲ್ಲ ಜನ ಬೆಳೆಸೋದಣ್ಣ.
ಹಾಂ ಹೌದು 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 ಹೌದು
ಎಲ್ಲ ಎಲ್ಲರೂ ಆಶೀರ್ವಾದ, ಜನದ ಆಶೀರ್ವಾದ ಇದ್ರು ಇನ್ನೂ ಬೆಳಿತಾನಣ್ಣ.
ಎಸ್ ಹಾಂ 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 ಹೌದು ಹೌದು
ನಮ್ಮ ಕೈಯಾಗ ಏನೂ ಇಲ್ಲಣ್ಣ. ನಾವು ಮನುಷ್ಯನಾಗ ಅನ್ಕೊಳೋದು ಆಟ, ಮುಂದೆ ನಮ್ಮ ಕೈಲಿ ಏನೂ ಮಾಡೋದಾಗೋದಿಲ್ಲಣ್ಣ. ಎಲ್ಲ ಜನನ ಬೆಳೆಸೋದಣ್ಣ. ಅದೊಂದು ಆಸೆ ಇತ್ತಣ್ಣ ನಮಗೆ, ಭಾಳ ದಿವಸದಿಂದ ಇತ್ತು.
ಹಾಂ
ಅವು ಯಾವತ್ತೂ ಹೋಗಲೇಬೇಕೆ ಹೋಗಲೇಬೇಕಂತ ನಾ ಎಷ್ಟೋ ಸತಿ ಹೇಳಿದ್ದೆ ಅವಂಗ.
ಹಾಂ
ಆಲ್ರೆಡಿ ನಾನು ಭಾಳ ಸತಿ ಹೇಳಿದ್ರು ಅದು ಹೋಗಿದ್ದಿಲ್ಲ ಅವನು. ಏ ನಮ್ಗೆ ಯಾಕೆ ಬೇಕು ಬಿಡು, ಏ ನಮ್ಮನೇಲಿ ಕರ್ಕೊಬೇಕು ಬಿಡು ಅಂತ ನಾ ಅಂತಿದ್ದ.
ಹಾಂ ಹಾಂ ಹೌದು ಹಾಂ ಹಾಂ
ನಾನು ಹೋಗಲೇಬೇಕನ್ನೋ ನಂದಿತ್ತು. ಆದರೂ ಹೋದಣ್ಣ, ಹೋಗಿ ಬ ಹೋಗ್ಯಾನ ಈಗ ಆಲ್ರೆಡಿ ಚಾಲೂ ಮಾಡ್ಯಾನಣ್ಣ.
ಅಲ್ಲಿ ಪ್ರೆಸೆಂಟ್ ನಿಂತ್ಕೊಂಡು ಹಾಡತ್ತಾನ. ಹಾಂ, ಭಾಳಷ್ಟು ಹಾಡುಗಳಿಗೆ ಹಾಡಿದಾನ.
ಹಾಂ ಹಾಂ ಅಣ್ಣ,
ನೋಡೋದಂಥವ್ರು ಭಾಳ ಖುಷಿ ಪಟ್ಟಾರ.
ಹೌದಣ್ಣ.
ನಿನಗೆ ಎಷ್ಟು ಮಟ್ಟಿಗೆ ಖುಷಿ ಆಗೈತಣ್ಣ?
ನನಗೆ ಫುಲ್ಲ ಖುಷಿ ಐತಣ್ಣ, ಬರೋಬ್ಬರಿನೇ ಖುಷಿ ಐತಣ್ಣ.
ಹಾಂ
ಇನ್ನೊಂದೇನು, ನನಗೆ ಎಷ್ಟು ಖುಷಿ ಐತ ನನ್ನ ಹತ್ತರಷ್ಟು ಖುಷಿ ಎಲ್ಲರಿಗೂ ಇರ್ಬೇಕಣ್ಣ.
ಹೌದು ಹೌದು.
ಹೌದು ಹೌದು.
ಅಷ್ಟೇ ಅಣ್ಣ. ಈಗ ಎಲ್ಲೋ ಒಂದು ಹತ್ರ ಹೋಗಿರ್ತೇನೆ ಅಣ್ಣ, ಯಾವುದೋ ಒಂದು ಊರಾಗ ಹೋಗಿರ್ತೀನಿ, ಎಲ್ಲೋ ಒಂದೊಂದು ಬ್ಯಾನರ್ ಹಾಕಿರ್ತಾರೋ ಇಲ್ಲ ಏ ಬಾಳು ಬೆಳಗುಂದಿ ಅಣ್ಣ ಬಂದಂದ್ರೆ ಎಷ್ಟೋ ಜನ ಪ್ರೀತಿಯಿಂದ ಮಾತಾಡ್ತಾರೋ, ಅದ ಖುಷಿ ಸಾಕಣ್ಣ.
ಹಾಂ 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 ಹೌದು. ಹಾಂ, ಈಗ ಅಲ್ಲಿ ಬಾಳು ಬೆಳಗುಂದಿ ಜೊತೆಗೆ ನೀನು ಕಂಡಾಗ ಈಗ ಅಲ್ಲೇ ರೈತರಾಗಿರ್ಬೋದು ಮತ್ತು ಈ ರೀತಿ ನಿಂಗೆ ಪರಿಚಯ ಇದ್ದಾರು ಸಾಕಷ್ಟು ಜನ ನೀನು ಗೊರ್ತು ಹಿಡಿದು ಮಾತಾಡ್ಸಿರ್ಬೇಕಲ್ಲ.
ಹ್ಞೂ ಹಾಂ ಸಾ ಹಿಡ್ತಾರಣ್ಣ, ಜಗ್ಗ ಜನ ಹಿಡಿದು ಗುರ್ತು ಹಿಡಿದು ಮಾತಾಡ್ಸ್ಯಾರಣ್ಣ.
ಹಾಂ
ಎಷ್ಟೋ ಜನ ಪ್ರೀತಿಯಿಂದ ಮಾತಾಡ್ಯಾರು.
ಹಾಂ
ಆ ಬಾಳು ಬೆಳಗುಂದಿ ಅಣ್ಣ ಬಂದಾನಪ್ಪ ಅಂತ ಎಷ್ಟೋ ಜನ ಮಾತಾಡಿ, ಈ ನೀನು ಟಿ ವಿ ಲೈನಿಗೆ ಬಂದಿಯಲ್ಲ ಅಂತ ಎಷ್ಟೋ ಜನ ಕೇಳ್ಯಾರಣ್ಣ.
ಹಾಂ ನನ್ನೂ ಕೇಳ್ಯಾರ. ನಾನು ಹಾಂ ಹಾಂ ಹ್ಞೂ
ಹಾಂ, ಅದು ಪ್ರೀತಿ ಅಣ್ಣ, ಒಟ್ಟು ಚಲೋ ಐತಣ್ಣ ಹೋಗಿದ್ದಕ್ಕೆ. ಎಲ್ಲೋ ಕೆಲವು ಕಡೆ ಹೋದಲ್ಲಿ ಅಲ್ಲೇ ಬ್ಯಾನರ್ ಹಾಕಿರ್ತಾರಣ್ಣ.
ಏನ ನಿನ್ನ ಕಂಡಂಗೆ ಎಷ್ಟು ಊರಾಗ ಬ್ಯಾನರ್ ಹಾಕ್ಯಾರಣ್ಣ?
ನನಗೆ ಕಂಡಂಗೆ ಒಂದು ನಾಲ್ಕೈದು ಊರಾಗ ಹಾಕ್ಯಾರಣ್ಣ.
ಬ್ಯಾ ಮೊನ್ನೆ ಇದು ಕತ್ರಿಕೊಪ್ಪದಾಗ ಒಬ್ರು, ಹಾಂ ಅವ್ರ ಹೆಸರು ಏನೋ ಐತಲ್ಲ,
ಹಾಂ, ನ ನಮ್ಮೂರಲ್ಲೇ ಹಾಕಿದಾರು, ಮತ್ತು ಯರಗಟ್ಟೆಯಲ್ಲಿ ಹಾಕ್ಯಾರು.
ಕತ್ರಿಕೊಪ್ಪದಾಗ ಹಾಲಿನ ಅಭಿಷೇಕ ಮಾಡಿದಲ್ಲ, ಹಾಂ ಅವರಂತೂ ಭಾಳ ಹೆಚ್ಚಿನ ಅಭಿಮಾನಿ ತೋರಿಸ್ಯಾರ ಅದ್ರೊಳಗೆ.
ಗೌಂಡಪ್ಪ ಗೌಂಡಪ್ಪ ಸ್ಯಾಂಡಗಿ ಅಂತ ಭಾಳ ಅಭಿಮಾನಣ್ಣ ಅವ್ರದಂತೂ, ಫುಲ್ ಅಭಿಮಾನ ಐತೆ ಅವ್ರದ್ದು.
ಹಾಂ ಭಾಳ ಖುಷಿ ಅಂತ ಕಂಡ.
ಏನೋ ಒಂದು ಬಂದ್ರೂ ಅವ್ರು ಮೇನ್ ಇರಲೇಬೇಕಣ್ಣ, ಅವ್ರು ದೊಡ್ಡ ಆಸೆಣ್ಣ ಅವ್ರದ್ದು.
ಹೌದು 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 ಹೌದು. ಹಾಂ ಬಾಳು ಬೆಳಗುಂದಿಗೆ ಒಂದು ಸ್ವಲ್ಪ ಕತ್ರಿಕೊಪ್ಪದ ಹೆಚ್ಚಿನ ಅಭಿಮಾನಿ ಅನ್ನೋಕೆ ರೆಡಿ ಇದೆ.
ಆಲ್ರೆಡಿ ನಾಲ್ಕೈದು ಊರು. ಹೌದು ಹೌದಣ್ಣ, ಎತ್ತಿದ ಕೈ ಅವ್ರು.
ಯಾಕಂದ್ರೆ ಹಾಲಿಂದ ಅಭಿಷೇಕ ಅಭಿಷೇಕ ಮಾಡಿದ್ದು ಭಾಳ ಇಷ್ಟ ಆಗ್ತದ.
ಹೌ ಹೌದು ಹಾಂ,
ಯರಗಟ್ಟಿ, ಕತ್ರಿಕೊಪ್ಪ, ಆಮೇಲೆ ಮತ್ತು ಯಾವ ಊರುಗಳಿಗೆ ಒಟ್ಟು ಹುಣಸಗಿ, ಶಿರು ಎಲ್ಲೆಲ್ಲಿ ಹಾಕಿದಾರೋ ನಾವು ಕಂಡಂಗೆ.
ಅದಾವಣ್ಣ ಕೆಲವು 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 ಊರಾಗ ಅದಾವಣ್ಣ. ಒಂದು ನಾಲ್ಕೈದು ಊರಾಗಂತೂ ನಾವು ನೋಡೇವಿ.
ಹಾಂ
ಈ ಊರಂತಲ್ಲ, ಈಗ ಕೆಲವು ಜನ ಹೋಗಿ ಅಲ್ಲಿ ನೋಡ್ಕೊಂತ ನಾವು ನಿಲ್ಲೋದಾಗಲ್ಲ, ಹೋಗೋ ಹೊತ್ನ್ಯಾಗ ನೋಡೇವಿಲ್ಲ ಅನ್ನಂಗಿಲ್ಲ.
ಹಾಂ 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 ಅದು ಭಾಳ ಖುಷಿ ಕೊಡೋ ವಿಚಾರ.
ಅದಾವಣ್ಣ ಒಟ್ಟು ಐತಣ್ಣ. ಹೌದಣ್ಣ,
ಯಾಕಂದ್ರೆ ಒಂದು ಬ್ಯಾನರ್ದಾಗ ಹಾಕಿದ ಅವ್ರವ್ರ ಅಭಿಮಾನಿಗಳು ಬಳಗದಿಂದ ಊರು ಸರ್ಕಲ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಈ ರೀತಿ ಅವ್ರಿಗೆ ಬೇಕಾದ ಸ್ಥಳಗಳಿಗೆ ಬ್ಯಾನರ್ದಾಗ ನಿಲ್ಸಿದ್ದಂದ್ರೆ ದೊಡ್ಡ ಹೆಮ್ಮೆ ಕೊಡುವಂಥ ವಿಷಯ ಆಗಿರ್ತೈತಿ.
ಹೌದು ಹೌದಣ್ಣ, ಹೌದು.
ಅವ್ರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ, ನಮ್ಮ ಶಿವಣ್ಣನ ಮುಖಾಂತರ, ಬಾಳು ಬೆಳಗುಂದಿ ಅಭಿಮಾನ ಮುಖಾಂತರ ಅವರಿಗೆ ಯಾರ್ಯಾರು ಬ್ಯಾನರ್ ಹಾಕಿ ಅವ್ರ ಅಭಿಮಾನಿಗಳನ್ನ ನೀವು ಮೂರದಾಗ ಕಟೌಟ್ ಹಾಕಿ ಮೆರೆಸಿದ್ರಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಒಟ್ಟು ಧನ್ಯವಾದಗಳಣ್ಣ.
ಇದೇ ರೀತಿ ಏನೋ ಸಪೋರ್ಟ್ ಮಾಡಿರಿ. ಈಗ ಮತ್ತೊಂದು ಶಿವಣ್ಣ, ಈಗ ಈಗ ಸದ್ಯ ಐತಿ ಅಂದ್ರೆ ಈಗ ಹೋಟಿನ ಆಪ್ಷನ್ ಕೊಟ್ಟಾರ ಸರಿಗಮದವ್ರ.
ಹಾಂ ಅಣ್ಣ,
ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಬಾಳು ಬೆಳಗುಂದಿರಿಗೆ ಹೋಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ.
ಹಾಂ
ಅದೇ ಅದ್ರ ಪ್ರಕಾರ ನೀನು ಒಬ್ಬರು ಅಣ್ಣನಾಗಿ ನೀನು ಹೋಟ್ ನಿನ್ನ ತಮ್ಮನಿಗೆ ಮಾಡ್ಕೊಳ್ರಿ ಅಂತ ನನ್ನ ಚಾನಲ್ ಮುಖಾಂತರ ಹೇಳು.
ಸರಿ ಅಣ್ಣ, ಹೋಟ್ ಮಾಡಿರಿ.
ಹಾಂ
ಈಗ ಒಂದು ಕೆಲವು ಹೋಟ್ನ್ಯಾಗ ಏನೈತೆ ಅಂದ್ರೆ ಬಾಳು ಬೆಳಗುಂದಿ ಅಂತ ಬಂದ್ರೆ ಅಣ್ಣ, ಬಾಳು ಬೆಳಗುಂದಿ ಅಂತ ಆದ್ರೆ ಮಾಡಿರಿ, ಇಲ್ಲಾದ್ರೆ ಬಾಳು ಅಷ್ಟ ಮಾಡಿರಿ ಆಗುತ್ತಣ್ಣ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಕೆಲವು ಹೆಂಗೆ ಅದಾವ ಅಂದ್ರೆ ಕೆಲವು ಜನ ಫೋನ್ ಹಚ್ಚಿ ಕೇಳ್ತಾರೆ ಹುಡ್ರು, ಅಣ್ಣ ಬಾಳು ಬೆಳಗುಂದಿ ಅಂತ ಮಾಡೀವಿ ಬರಾಕ್ವಲ್ತು ಅಂತ.
ಹಾಂ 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 ನಾನು ನನ್ನ ಚಾನಲ್ದಾಗ ನಾನು ವಿಡಿಯೋ ಮಾಡಿ ಹಾಕಿದಾಗ ನಾನು ಎರಡೂ ಥರದಿಂದ ಮಾಡಿದ್ದೆ.
ಇಲ್ಲ ಬಾಳು ಅಂತ ಮಾಡಿರಿ ಹೋಗುತ್ತೆ ಫಸ್ಟ್.
ಬಾಳು ಅಂತಲೂ ಬಾಳು ಅಂತ ಟೈಪ್ ಮಾಡಿ ಸೆಂಡ್ ಮಾಡಿದೆ, ಅದು ಸಕ್ಸಸ್ ಆಯ್ತು. ಬಾಳು ಬೆಳಗುಂದಿ ಅಂತ ಮಾಡಿದೆ, ಅದು ಸಕ್ಸಸ್ ಆಯ್ತು.
ಹಾಂ,
ಬಟ್ ನನಗೂ ಕೇಳ್ಯಾರಣ್ಣ, ಬಾಳು ಬೆಳಗುಂದಿ ಅಂತ ಮಾಡಕ್ಕೆ ಹೋದ್ರೆ ಹೊಂಟಿಲ್ಲಣ್ಣ ಅದ ಅಂತಾರೆ. ಯಾರ್ಯಾರಿಗೆ ಹೋಗಂಗಿಲ್ಲ, ನೀವು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಸಿಂಪಲ್, ಬಾಳು ಅಂತ ನೀವು ಮಾಡಿ ಕಳಿಸ್ರಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆತೈತಿ. ಬೆಳಗುಂದಿ ಅನ್ನೋ ವಿಚಾರನ ಬೇಡ, ಅದು ಬಾಳು ಅಂತ ಇಮಿಡಿಯೇಟ್ಲಿ ಸೆಂಡ್ ಆಗತೈತಿ.
ಹೌದು
ಈಗ ಮಾತ್ರ ಅದು ಯಾಕೋ ಆ ಬಾಳು ಅಂತನ ಎಲ್ಲರೂ ಟೈಪ್ ಮಾಡಿ ಸೆಂಡ್ ಮಾಡಿರಿ, ಹೋಟ್ ಮಾಡಿರಿ.
ಹೌದು.
ನಿಮ್ಮ ಪ್ರತಿಯೊಬ್ಬರು ಹೋಟು ಭಾಳ ಮುಖ್ಯ ಆಗಿರ್ತೈತಿ ಈಗ ಈಗಿನ ಸೀಸನ್ಗೆ. ನೀವೆಷ್ಟು ಫೋಡ್ ಹೋಟ್ ಮಾಡಿ ಸಪೋರ್ಟ್ ಮಾಡ್ತೀರ ಅಷ್ಟು ಅದು ಅವ್ನು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿತಾನ.
ಮತ್ತು ಮೊನ್ನೆ ಶಿವಣ್ಣ ಜಿ ಕನ್ನಡದವರು ಸರಿಗಮದವ್ರ ಕ್ಯಾಮ್ರಾ ಟೀಮ್ ತೊಗೊಂಡ ನಿಮ್ಮ ಗಟ್ಟಿಗೆ ಬಂದಿದ್ದರು.
ಹಾಂ ಅಣ್ಣ. ಹಾಂ, ಬಂದಿದ್ದು.
ಅವತ್ತೆಲ್ಲ ಬಂದು ಮಾತಾಡಿಸಿದ್ರು ನಿನ್ನಾಗಲಿ, ಆಮೇಲೆ ನೀವು ಗಟ್ಟ ಕುರಿ ಭಾಳ ಒಂದು ಜೊತೆ ಕುರಿ ಹೊಡ್ಕೊಂಡು ಹೋಗೋದೆಲ್ಲ ಈ ಥರ ಎಲ್ಲ ಈ ಟಿ ವಿ ಇದ್ರೊಳಗೆ ಅವ್ರು ಜಿ ಕನ್ನಡ ವಾಹಿನಿ ಒಳಗೆ ತೋರಿಸಿದಾರೋ, ಅದು ಹೆಂಗೆ ಅನಿಸುತ್ತಣ್ಣ?
ಎಲ್ಲ ಖುಷಿ ಅನ್ನಿಸ್ತೈತಣ್ಣ. ಬಂದಿದ್ರು ಆ ದಿವಸ ಎಲ್ಲಾನು ನಮ್ಮದು ಅನುಕೂಲ, ನಮ್ಮದು ಹೆಂಗೈತಲ್ಲ ಅಂತ ನೋಡಕ್ಕೆ ಬಂದಿದ್ರು ಅವರು.
ಹ್ಞೂ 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 ಹಾಂ ಬಾಳು ಬೆಳಗುಂದಿ ಯಾವ ರೀತಿಯಿಂದ ಬೆಳೆದು.
ಈಗ ಅವರು ನೋಡಿ ಹೋದ್ರಣ್ಣ ಹೆಂಗೈತಿ ಕುರಿಯನ್ದು ಕಷ್ಟ, ಹೆಂಗೋ ಬಾಳು ಬೆಳಗುಂದಿ ಯಾವ ಲೆವೆಲ್ಲಿಗೆ ಎಲ್ಲಿದ್ದ, ಎಲ್ಲಿಂದ್ರ ಎಲ್ಲಿಗೆ ಬಂದ ಅನ್ನೋದು ನೋಡೋಕ್ಕಾಗೆ ಬಂದಿದ್ರಣ್ಣ ಅವರು.
ಹ್ಞೂ ಹ್ಞೂ ಹಾಂ
ಬಂದು ಎಲ್ಲ ನೋಡ್ಕೊಂಡು ಹೋದ್ರಣ್ಣ.
ಹಾಂ
ನೋಡ್ಕೊಂಡು ಕುರಿಯಾಗ ಮನೆಯಾಗ ಎಲ್ಲನೂ ನೋಡ್ಕೊಂಡು ಹೋದರು.
ಹ್ಞೂ
ಈಗ ಅವತ್ತು ಟೈಮ್ ಸಿಗದಿಲ್ಲ ಬಾಳು ಬೆಳಗುಂದಿಗೆ ಮಾತಾಡೋಷ್ಟು ಟೈಮ್ ಇದ್ದಿದ್ದಿಲ್ಲ.
ಹೌದೌದು.
ಅವತ್ತು ಜನ ಬರೀ ಅಬ್ ಅವನ ಅಭಿಮಾನಿಗಳು ಬಂದು ನೋಡಿದ್ದಕ್ಕೆ, ಅವ್ನು ಬರೀ ಒಬ್ರು ಇಬ್ಬರು ನೋಡಿದ್ದಕ್ಕೆ ಸಾವಿರಾರು ಜನ ಬಂದರು.
ಹ್ಞೂ ಹ್ಞೂ
ಅವತ್ತು ಅವಂದು ಬೇಡ ಬೇಡಪ್ಪ ಅಂತೇಳಿ ಓಡ್ ಹೋದ್ಬಿಟ್ಟ.
ಹಾಂ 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 ಅವತ್ತು ಹೆಸರೂರಿಗೆ ಫಂಕ್ಷನ್ ಇತ್ತು.
ಅವತ್ತು ಫಂಕ್ಷನ್ ಇತ್ತು ಆಲ್ರೆಡಿ. ಹಂಗಾಗಿ ಮಾತಾಡೋಕೆ ಹಾಂ, ಹೆಸರು ಫಂಕ್ಷನ್ ಇತ್ತಣ್ಣ.
ಹೆಸರೂರಾಗಂತೂ ಏನು ಸಿನಿಮಾ ಸ್ಟಾರ್ಗಿಂತ ಹೆಚ್ಚಿನ ಸ್ವಾಗತ ಮಾಡಿಬಿಟ್ಟಾರ.
ಬೇಡ. ಏ ಭಾಳ ಇದು ಮಾಡಿದ್ರಣ್ಣ,
ಅಲ್ಲಿದ್ದು ನೋಡಿಬಿಟ್ರಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಯಾಕಂದ್ರೆ ಆ ರೀತಿ ಅದನ್ನು ಸರಿಗಮದೊಳಗೆ ವೇದಿಕೆ ಮೇಲೂ ಸಹಿತ ಅಲ್ಲಿದ್ದು ವಿಡಿಯೋ ಪ್ಲೇ ಮಾಡ್ಯಾರ ಮೊನ್ನೆ.
ಭಾಳ ಭಾಳ ಹಾಕ್ಯಾರಣ್ಣ. ಅದು ಒಂದು ದೊಡ್ಡ ಖುಷಿ ಅಣ್ಣ.
ಹಾಂ, ಬಾಳು ಬೆಳಗುಂದಿ ಅವ್ರ ಜೀವನ ಶೈಲಿ ಅಂದ್ರೆ ಯಾವ ರೀತಿ ಬಂದಾನ ಇವನು ಕುರಿ ಕಾಯ್ಕೋತಿದ್ದ, ಮೊದಲಿಗೆ ಹೆಂಗೆ ಬಂದಾನು ಅಂತ ತೋರ್ಸಿದಾಗ ಅಲ್ಲೆಲ್ಲ ತೋರ್ಸ್ಯಾರಲ್ಲ.
ಹ್ಞೂ.
ಭಾಳ ಅಂದ್ರೆ ಭಾಳ ವಿಜೃಂಭಣೆಯಿಂದ ಸ್ವಾಗತ ಮಾಡ್ಯಾರ ಹೆಸರೂರು ಗ್ರಾಮದ ಮತ್ತು ಅವ್ರು ಕರೆಸಿದಂಥ ಆ ಕಮಿಟಿಯವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀವಿ. ಆ ರೀತಿ ಸ್ವಾಗತ ಕೋರಿ ಆ ರೀತಿ ಒಂದು ಒಂದು ವಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಅವತ್ತು ಯಶಸ್ವಿಗೊಳಿಸ್ಕೊಂಡ್ರಿ ನೀವು, ಅದಕ್ಕೋಸ್ಕರ. ಮತ್ತು ಮೇಲಾಗಿ ಸರಿಗಮ ವೇದಿಕೆ ಮೇಲೆ ನಮ್ಮ ಸಂಚಾರಿ ಕುರುಬರದ ಒಂದು ಒಂದು ದೃಶ್ಯಾವಳಿ ಅಂದ್ರೆ ನಾವು ಕುರಿ ಸಂಚಾರಿ ಕುರುಬರು ಅನ್ನೋ ದೃಶ್ಯಾವಳಿನ ಮೊದಲ ಬಾರಿಗೆ ಸರಿಗಮದೊಳಗೆ ಬಂದಂಗೆ ಕಾಣ್ತೈತಿ ನನಗೆ ಅನ್ಸಿಮಟ್ಟ ಅದೇ ಮೊದಲ ಬಾರಿಗೆ. ಯಾಕಂದ್ರೆ ನಮ್ಮ ಸಂಚಾರಿ ಕುರುಬರು ಅನ್ನೋದು ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ಅಲೆಮಾರಿ ಕುರುಬರು ಅಂತಾರೆ, ವಲಸೆ ಕುರಿಗಾರರು ಅಂತಾರೆ, ಈ ರೀತಿ ನಮ್ಮ ಹಳ್ಳಿ ಮೇಲೆ ತಿರುಗಾಡೋ ಕುರುಬರಿಗೆ ಒಂದೊಂದು ರೀತಿಯಿಂದ ಬಳಸ್ಕೋತಾರೋ. ಕೆಲವೊಂದಿಷ್ಟು ಜನಗಳಿಗೆ ಇತ್ಲಾಗಿ ಈ ಭಾಗದ ನಮ್ಮ ಕಡೆ ಏನು ಕುರಿ ಮೇಯಿಸ್ತಿರ್ತಾ ಸಂಚಾರಿ ಕುರುಬರು ಅಂತ ಗೊತ್ತಿರ್ತೈತಿ, ಕೆಲವೊಂದು ಈತ ಜನಗಳಿಗೆ ಗೊತ್ತಿರಂಗಿಲ್ಲ. ಯಾಕೆ ಈ ಮಾತು ಹೇಳ್ತೇನಪ್ಪ ಅಂದ್ರೆ, ಒಂದು ಸಲ ನಮ್ಮ ಅಪ್ಪಾಗ ಆರಾಮಿಲ್ಲ ಆಗಿತ್ತು, ತೊಗೊಂಡು ನಾವು ಮಂಗಳೂರಾಗಿದ್ದೆ ವಿನಾಪಿ ಆಸ್ಪತ್ರೆ ಒಳಗೆ. ಹಿಂಗೆ ಒಬ್ರ ಜೋಡಿ ನಾ ಮಾತಾಡ್ಕೊತ ಕುಂತಾಗ ನೀವೇನು ಕೆಲಸ ಮಾಡ್ತೀರಿ ಅಂತ ನಮ್ಮನ್ನು ಕೇಳಿದರು. ಅವರಿಗೆ ನಾವು ಸಂಚಾರ ಕುರುಬರು ಅಂತ ಹೇಳ್ದೆ. ಸಂಚಾರ ಕುರುಬ ಅಂದ್ರೆ ಏನು, ಹಂಗಂದ್ರೆ ಏನು ಕೆಲಸ ಮಾಡ್ತೀರಿ ಅಂತ ಕೇಳಿದರು. ಅವಾಗ ನಾವು ಹಿಂಗೆ ಕುರಿಗ ಕುರಿ ಮೇಯ್ಸ್ಕೊಂಡಿರ್ತೀವಿ ರೀ, ನಮ್ಮ ಕುರಿ ಎಲ್ಲಿ ಮೇವು ನೀರು ಇರ್ತೈತೆ ಆ ಊರಾಗ ನಮ್ಮದು, ಅದೇ ಊರು ನಮ್ಮದು, ಅಲ್ಲೇ ವಸ್ತಿ ಮಾಡ್ಕೊಂಡಿರ್ತೇವೆ. ಆ ಊರಾಗ ಮೇವು ನೀರು ಯಾವಾಗ ಖಾಲಿ ಆಯ್ತು ಮತ್ತು ಮುಂದಿನ ಊರಿಗೆ ಹೋಗ್ಕವ್ರಿ. ಹಿಂಗೆ ಹಳ್ಳಿ ಮೇಲೆ ಹಳ್ಳಿ ಮೇಲೆ ಕುರಿ ಮೇಯ್ಸ್ಕೊಂತ ಇರ್ತೇವೆ ರೀ, ಅದಕ್ಕೆ ನಾವು ಸಂಚಾರ ಕುರುಬರು ಅಂತ ಹೇಳಿದೆ. ಹೌದಾ, ಈ ರೀತಿಯೇ ಇರ್ತೈತಿ ಅಂತ ಕೇಳಿದರು. ಅಂಥ ಯಾರ್ಯಾರಿಗೆ ಜನಗಳಿಗೆ ಗೊತ್ತಿಲ್ಲ ಅಂಥವ್ರಿಗೆ ಈ ಸರಿಗಮ ಕಾರ್ಯ ವೇದಿಕೆ ಮುಖಾಂತರ, ಜಿ ಕನ್ನಡ ವಾಹಿನಿ ಮುಖಾಂತರ ಎಲ್ಲರೂ ಈ ಸರಿಗಮ ಅಂತೂ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾರಂತ ನನ್ನ ನಂಬಿಕೆ. ಅಂಥವ್ರು ಸಂಚಾರಿ ಕುರುಬರು ಯಾರು ಅನ್ನೋದು ಅನ್ನೋದು ಈ ಬಾಳು ಬೆಳಗುಂದಿ ಇಪ್ಪತ್ತೊಂದನೇ ಸೀಸನ್ದ ಸರಿಗಮಕ್ಕೆ ಹೋದಕ್ಕೆ ಎಲ್ಲರಿಗೂ ಗೊತ್ತಾಗೈತೆ ಅನ್ನೋದು ನನಗೆ ಹೆಚ್ಚಿನ ನಂಬಿಕೆ ಐತಿ ಇದ್ರೊಳಗೆ.
ಎಲ್ಲರಿಗೂ ಗೊತ್ತಾಗೇ ಆಗೈತಿ ಅದು. ಯಾಕಂದ್ರೆ ಸರಿಗಮಂತ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನೋಡೇ ನೋಡ್ತಾರೆ. ಹಾಗಾಗಿ ನಾವು ಸಂಚಾರಿ ಕುರುಬರು ಅನ್ನೋದು ಎಲ್ಲರಿಗೂ ಗೊತ್ತಾಗೈತೆ ಅನ್ನೋದು ನನಗೆ ಇನ್ನೂ ಅದೊಂದು ಖುಷಿ ಆಯಿತು. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀವಿ ಶಿವಣ್ಣ?
ಏನಿಲ್ಲಣ್ಣ, ಎಲ್ಲ ಹೇಳೇನಿಲ್ಲಣ್ಣ.
ಏನು ಈ ವಿಡಿಯೋದ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ಳೋದಂದ್ರೆ, ಬಾಳು ಬೆಳಗುಂದಿ ಎಷ್ಟು ಜನ ಸರಿಗಮ ಒಳಗೆ ಇರ್ತಾನೆ ಅಷ್ಟು ಜನ ನಿಮ್ಮ ಸಪೋರ್ಟ, ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಬೇಕಾಕತಿ.
ಆಯ್ತು,
ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಏನಾರು ಇದ್ರೆ ಮತ್ತೆ ಅಪ್ಡೇಟ್ ಕೊಡ್ತೇವೆ. ಎಲ್ಲರಿಗೂ ನಮಸ್ಕಾರ, ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.
<laughs>